ನಮಸ್ತೆ ವೀಕ್ಷಕರೇ, ಫೋಕಸ್ ನ್ಯೂಸಿಂದ ಇವತ್ತು ನಮ್ಮ ಮೈಸೂರಿನ ಖ್ಯಾತ ಜ್ಯೋತಿಷರಾದ ಕೇಶವಮೂರ್ತಿಯವರು ನಮ್ಮ ಜೊತೆ ಅವರೇ. ಅವರ ಅನಿಸಿಕೆಗಳು ಇವತ್ತು ತಿಳ್ಕೊಳ್ಳೋದ ನಾವು. ನಮಸ್ಕಾರ ಸರ್.
ನಮಸ್ತೆ.
ನಮಸ್ಕಾರ. ನಿಮ್ಮ ಪರಿಚಯದೊಂದಿಗೆ ಶುರು ಇದು ಮಾಡಿ ಸರ್.
ಎಲ್ಲ ನಮ್ಮ ಚಾನಲ್ನ ವೀಕ್ಷಕ ವೃಂದದವರಿಗೆ ವಿ ಕೇಶವಮೂರ್ತಿ ಜ್ಯೋತಿಷ್ಯ ವಿದ್ವಾಂಸ ಮಾಡುವಂಥ ನಮಸ್ಕಾರಗಳು. ನಾನು ವೃತ್ತಿಯಿಂದ ಬ್ಯಾಂಕರು, ಪ್ರವೃತ್ತಿಯಿಂದ ಜ್ಯೋತಿಷಿ.
Okay sir.
ಕಳೆದ ನಲವತ್ತು ನಲವತ್ತೈದು ವರ್ಷಗಳಿಂದ ಜ್ಯೋತಿಷ್ಯದಲ್ಲಿ ತೊಡಗಿಸಿಕೊಂಡಿದ್ದೇನೆ. ನಮ್ಮ ಗುರುಗಳು ಒಬ್ಬರು ಶಂಕರನಾರಾಯಣ ಶರ್ಮಾ ಅಂತ ಮಹಾ ಮೇಧಾವಿಗಳು. ಅವರಿಂದ ಈ ವಿದ್ಯೆ ನನಗೆ ಪ್ರಾಪ್ತಿಯಾಯಿತು. ಅವರು ಹೇಗೆ ಅಂದರೆ, ಅವರು Sanskrit M A B com ಸ್ನಾತಕರು, ಮೈಸೂರಿನವರೇ.
ಓಕೆ. ಹ್ಞೂ ನಿಮ್ಮ ಗುರುಗಳ ಬಗ್ಗೆ ಹೇಳ್ತಾ ಇದ್ದೀರಿ.
ನಮ್ಮ ಗುರುಗಳ ಬಗ್ಗೆ ಹೇಳ್ತಾ ಇದ್ದೀನಿ.
ಹಾಂ, ಹೇಳಿ ಸರ್.
ಅವರು ತಮ್ಮ ಸಂಸಾರದ ಎಲ್ಲ ಬಂಧನಗಳನ್ನು ಬಿಟ್ಟು ಬಿಟ್ಟು ಹಿಮಾಲಯಕ್ಕೆ ಹೋಗಿ ಹಲವಾರು ವರ್ಷ ತಪಸ್ಸು ಮಾಡಿ, ಮತ್ತು ಕರ್ನಾಟಕಕ್ಕೆ ಬಂದು ಬನವಾಸಿನಲ್ಲೂ ಹತ್ತಾರು ವರ್ಷ ತಪಸ್ಸು ಮಾಡಿ ಒಂದು ಸಿದ್ಧಿಯನ್ನು ಪಡೆದುಕೊಂಡಂಥ ವ್ಯಕ್ತಿಯವರು.
ಹ್ಞೂ ಅಂದರೆ ನಿಮಗೆ ಕಾರ್ಯಗತವಾಗಿ ನಿಮ್ಮ ಗುರುಗಳಿಂದ ಈ ಜ್ಯೋತಿಷ್ಯ ವಿದ್ಯೆನ ಕಲ್ತ್ಕೊಂಡ್ರಿ ನೀವು.
ಅವರು ಶಂಕರಾಚಾರ್ಯರ ಜನ್ಮಸ್ಥಳ ಕಾಲಟಿಯಿಂದ ಕಾಶಿಗೆ ಪಾದಯಾತ್ರೆ ಮಾಡಿದಂಥ ಮಹಾನುಭಾವರು.
ಯಾವುದು? ಕೇರಳ ಕಾಲಟಿ.
ಹ್ಞೂ ಕೇರಳ ಕಾಲಟಿಯಿಂದ.
ಹ್ಞೂ
ನಾನು ಇದೇ ರೀತಿ ಬ್ಯಾಂಕಲ್ಲಿ ಸರ್ವೀಸಲ್ಲಿ ಇದ್ದಾಗ ಗರ್ಗೇಶ್ವರಿ ಗ್ರಾಮದಲ್ಲಿ ಈ ಗುರುಗಳ ಒಂದು ಸಂಪರ್ಕ ಆಯಿತು.
ಹ್ಞೂ
ಅವರಾಗೆ ಕರೆದು, ನಿಮಗೆ ಜ್ಯೋತಿಷ್ಯ ಒಲಿಯುತ್ತೆ, ನೀವು ಕಲೀರಿ, ರಾಜ್ಯ ದೇಶ ಮಟ್ಟದಲ್ಲಿ ನೀವು ಪ್ರಸಿದ್ಧರಾಗ್ತೀರಾ ಅಂತ ಆಶೀರ್ವಾದ ಮಾಡಿದ್ರು.
ಅವರು
ಅದರಂತೆ ನಡ್ಕೊಂಡ್ಬಂದಿದ್ದೀನಿ. ಆಮೇಲೆ ಈ ವಿದ್ಯೆಯಲ್ಲಿ ಮತ್ತಷ್ಟು ತೊಡಗಿಸ್ಕೊಂಡು ವಿದ್ಯಾರ್ಜನೆ, ಜ್ಞಾನ ಸಂಪಾದನೆ, ಹಲವಾರು ಗುರುಗಳನ್ನು ಭೇಟಿಯಾಗೋದು, ಅವರಿಂದ ವಿಷಯ ಸಂಗ್ರಹಣೆ ಮಾಡೋದು, ಆ ರೀತಿ ಮಾಡ್ತಾ ಮಾಡ್ತಾ ಒಂದು ಒಂದು ಸ್ಥಾನಮಾನವನ್ನು ತಲುಪಿದ್ದೇನೆ.
ಜ್ಯೋತಿಷ ಸರ್, ಒಂದು ಇವಾಗ ನೀವು ಮೈಸೂರು ಮಿತ್ರ ಪತ್ರಿಕೆಯಲ್ಲಿ ಅಂಕ ಇದು ಬರೀತಾ ಇದ್ರಲ್ಲ ಸರ್, ಜ್ಯೋತಿಷ್ಯದ ಅಂಕಣ ಬರ್ತಾ ಇದ್ದೀರಾ ಅಂಕಣಗಳಾಗಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ನೀವು ಅದು?
ಅಂಕಣಕ ಈಗ ಹದಿನೆಂಟನೇ ವರ್ಷ ನಡೀತಾ ಇದೆ ಸರ್.
ಹ್ಞೂ
ಇದು ನಾನಾಗಿ ಏನು ಹೋಗಿ ಬರಿತೀನಿ ಅಂತ ಕೇಳಿದ್ದಲ್ಲ.
ಗಣಪತಿ ಸರ್ ಇಂದ.
ಗಣಪತಿ ಸರ್ ಅವರು ನಾನು ಪತ್ರಿಕೆಗಳಲ್ಲಿ ಬರೆದಂಥ ಆಧ್ಯಾತ್ಮ ಲೇಖನಗಳು, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಲೇಖನಗಳು, ಗ್ರಹಗತಿಗಳಿಗೆ ಸಂಬಂಧಪಟ್ಟಂಥ ಒಂದು ನಾನೂರಕ್ಕೂ ಮೆಕ್ಕಿ ಲೇಖನಗಳನ್ನು ಬೇರೆ ಬೇರೆ ಪತ್ರಿಕೆಗಳಲ್ಲಿ, ಕನ್ನಡಪ್ರಭ ಮೇಯ್ನಾಗಿ ಜಾಸ್ತಿ ಪಬ್ಲಿಷ್ ಆಗಿರೋದು ಕನ್ನಡಪ್ರಭ.
ಹ್ಞೂ ಕನ್ನಡ ಪ್ರಭಾದಲ್ಲಿ
ವಿಶ್ವೇಶ್ವರ ಭಟ್ ಅವರು ಸಂಪಾದಕರಾಗಿದ್ದಾಗ ನನಗೆ ಬಹಳ ಅವಕಾಶ ಕೊಟ್ಟಿದ್ದಾರೆ.
ಇದೆಯಾ?
ಹೆಚ್ಚಾಗಿ ನನ್ನ ಲೇಖನಗಳೆಲ್ಲ ಬಂದದ್ದು ಕನ್ನಡಪ್ರಭ, ವಿಜಯವಾಣಿ, ಜ್ಯೋತಿಷ ಸುಧಾ, ಜ್ಯೋತಿಷ ತರಂಗ, ಇಂಗ್ಲೀಷ್ ಮಾಸ ಪತ್ರಿಕೆ ಅಸ್ಟ್ರಾಲಜಿಕಲ್ ಮ್ಯಾಗಝೈನು, ಅದರ ಸಂಪಾದಕರು ಸನ್ಮಾನ್ಯ
ಹ್ಞೂ
ಬಿ ವಿ ರಾಮನ್ರವರು, ಇಂಥ ಪತ್ರಿಕೆಗಳಲ್ಲಿ ನಾನೂರಕ್ಕೂ ಮಿಕ್ಕಿ ಲೇಖನಗಳನ್ನು ಬರೀತಾ ಬಂದೆ. ಆಗಾಗ ಆಗಾಗ ಸಮಯಕ್ಕೆ ಸಮಯಕ್ಕೆ ಹಬ್ಬ ಹರಿದಿನಗಳು ಬಂದಾಗ, ಆಧ್ಯಾತ್ಮ ವಿಷಯಗಳ ವಿಷಯಗಳಲ್ಲಿ, ಕುಂಭಮೇಳದ ವಿಷಯವಾಗಿ, ಹೀಗೆ.
ಹ್ಞೂ
ನಂತರ ಈ ನಮ್ಮ ಮೈಸೂರು ಮಿತ್ರ ಪ್ರಧಾನ ಸಂಪಕರಾದಂಥ ಸಂಪಾದಕರಾದಂಥ ಕೆ ಬಿ ಜಿ ಅವರು ಎರಡು ಮೂರು ಸರ್ತಿ ನನ್ನ ಮನೆಗೆ ಆವಾಗ ಲ್ಯಾಂಡ್ಲೈನ್ ಫೋನ್ ಮಾಡಿಸಿದ್ರು, ಬರಬೇಕಂತೆ ಬರಬೇಕಂತೆ ಅಂತ.
ಗಣಪತಿಯವರು.
ನಾನು ಯಾತಕ್ಕೆ ಕರೀತಾರೆ ನನ್ನನ್ನು ಅಂತ ಒಂಥರ ಮುಜುಗರ, ಹೋಗೋಕ್ಕೆ ಇಷ್ಟಪಡಲಿಲ್ಲ.
ಓಕೆ ಸರ್.
ಕಡೆಗೆ ಒಬ್ಬ ಉಪಸಂಪಾದಕರನ್ನ ಮನೆಗೆ ಕಳಿಸಿದ್ರು, ರಾಜಣ್ಣ ಅಂತ.
ಹ್ಞೂ ಅವರು ಬಂದು
ಅವರು ಬರಲೇಬೇಕಂತೆ ಸರ್ ಬನ್ನಿ ಅಂತ ಕರ್ಕೊಂಡೋದ್ರು.
ಅವ್ರು ಬಂದು ಕನ್ವಿನ್ಸ್ ಮಾಡಿದ್ರು ನಿಮಗೆ, ಕನ್ವಿನ್ಸ್ ಮಾಡಿದ್ರು ಬಂದು ಈ ಥರ ಅಂಕಣ ಬರೀರಿ ಅಂತ.
ಹಾಂ ಹ್ಞೂ ಹಾಗೆ ಹೋದಾಗ ಗಣಪತಿಯವರು ನಿಮ್ಮನ್ನೆಲ್ಲ ನೋಡ್ತಾ ಇರ್ತೀನಿ ಕಣ್ರಿ, ಚೆನ್ನಾಗಿ ಬರೀತೀರ, ನಿಮ್ಮದು ಭಾಷೆ ಸ್ಟೈಲ್ ಚೆನ್ನಾಗಿದೆ, ಭಾಷಾ ಸಾಮರ್ಥ್ಯ ಚೆನ್ನಾಗಿದೆ, ನೀವು ನಮ್ಮ ಪತ್ರಿಕೆಗೆ ವಾರ ಭವಿಷ್ಯ ಬರಿಬೋದಲ್ಲ ಅಂತ ಕೇಳಿದ್ರು.
ಹ್ಞೂ ಹ್ಞೂ ನೀವು ಆವಾಗಿಂದ ಸರ್ ಮೈಸೂರು ಮಿತ್ರರಲ್ಲಿ ಬರೆಯೋಕ್ಕೆ ಶುರು ಮಾಡಿದ್ದೀರಿ ಸರ್.
ಅದು ಏಳನೇ ಏಳನೇ ಇಸ್ವಿ.
ಇವಾಗ ನಾವು ಬ ಕೇಳ್ಪಟ್ಟಂಗೆ ನೀವು ಸುಮಾರು ಸ್ವಲ್ಪ ಬುಕ್ಗಳು ಬರ್ದಿರ ಅಂತ ಗೊತ್ತಾಯ್ತು ಸರ್.
ಹೌದು ಸರ್, ಮಾಡಿ.
ಯಾವ್ಯಾವ ಬುಕ್ಗಳು ಬರ್ದಿರಾ ಸರ್ ನೀವು?
ನಾನು ಪ್ರಪ್ರಥಮವಾಗಿ ಬರೆದದ್ದು ಜನ್ಮಲಗ್ನ ಜಾತಕ ಫಲ ಅಂತ ಹನ್ನೆರಡು ದ್ವಾದಶ ರಾಶಿಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳು.
ಓಕೆ, ಕೊಡಿ ಸರ್.
ಅದು ನಿಮ್ಮ ಜನ್ಮಲಗ್ನ ಜಾತಕ ಫಲ ಎರಡು ಸಾವಿರದ ಏಳನೇ ಇಸ್ವಿನಲ್ಲಿ ಪಬ್ಲಿಷ್ ಆಯಿತು.
ಪಬ್ಲಿಷ್ ಆಯಿತು.
ಇದು ನನ್ನ ಪ್ರಪ್ರಥಮ ಪುಸ್ತಕ. ಬೆಂಗಳೂರು ಪ್ರಕಾಶಕರಿಂದ ಶ್ರೀನಿಧಿ ಪ್ರಕಾಶನ ಅವರು ಪಬ್ಲಿಷ್ ಮಾಡಿದ್ರು.
ಓಕೆ ಸರ್. ಸರ್, ನಮ್ಮ ಯೂಟ್ಯೂಬ್ ವ್ಯೂವರ್ಸ್ಗೆ ಇವಾಗ ನೀವು ಜ್ಯೋತಿಷ್ಯ ಇದು ಮಾ ಜ್ಯೋತಿಷ್ಯ ಹೇಳೋಕ್ಕೆ ಸರ್ ಯಾವ ಟೈಮಲ್ಲಿ ಮತ್ತು ನಿಮ್ಮ ಮೊಬೈಲ್ ನಂಬರ್ ಹೇಳ್ಬಿಡಿ ಸರ್.
ನನಗೆ ಯಾವಾಗ ಬರಬೇಕಾದ್ರೂ ಅಪಾಯಿಂಟ್ಮೆಂಟ್ ತೊಗೊಂಡು ಬರಬೇಕು. ನನಗೆ ಜ್ಯೋತಿಷ್ಯ ಕ್ಲಾಸಸ್ ಇರುತ್ತೆ.
ಓಕೆ.
ಮತ್ತು ಈ ಸುತ್ತೂರು
ನಮ್ಮ ವ್ಯೂವರ್ಸ್ ಬರಬೇಕಂದ್ರೆ ಇವಾಗ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೇಕು ನಿಮಗೆ?
ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಓಕೆ.
ಎಷ್ಟು ಇಂಥ ಸಮಯಕ್ಕೆ ಬನ್ನಿ ಅಂದರೆ ಬಂದರೆ ಅಟೆಂಡ್ ಮಾಡ್ತೀವಿ, ಏನು ತೊಂದರೆ ಇಲ್ಲ. ಒಂದು ಫೋನ್ ನಂಬರು ಕೊಡ್ತೇನೆ, ಅದು ನಿಮ್ಮ ಇದರಲ್ಲಿ ಡಿಸ್ಪ್ಲೇ ಮಾಡಿ. Nine seven four zero nine seven three double two four.
ಹ್ಞೂ
ಇದಕ್ಕೆ ಫೋನ್ ಮಾಡಿ ಸಮಯ ತಿಳ್ಕೊಂಡು ಧಾರಾಳವಾಗಿ ಬರ್ಬೋದು.
ಬರ್ಬೋದು. ಮತ್ತು ಸರ್, ಇವಾಗ ನಿಮ್ಮ ಜ್ಯೋತಿಷ್ಯ ಇದಕ್ಕೆ ಹಲವಾರು ಪ್ರಶಸ್ತಿಗಳು ಬಂದೈತೆ ಅಂತ ಕೇಳ್ಪಟ್ಟೆ.
ಹೌದು ಸರ್,
ಯಾವ ಯಾವ ರೀತಿ ಪ್ರಶಸ್ತಿಗಳು ಬಂದೈತೆ ಸರ್ ನಿಮ್ಗೆ ಇವಾಗ
ನನಗೆ ಸುಮಾರು ಒಂದು ಹದಿನೈದು ಇಪ್ಪತ್ತು ಪ್ರಶಸ್ತಿಗಳು ಬಂದಿದೆ.
ಕರ್ನಾಟಕ ಸರ್ಕಾರದಿಂದ ಸರ್?
ಕರ್ನಾಟಕ ಸರ್ಕಾರದಿಂದ ಇಲ್ಲದೆ ಹೋದರೂ ರಾಜ್ಯ ಮಟ್ಟದ ಒಂದು ಕಲ್ಕೂರ ಪ್ರತಿಷ್ಠಾನ ಅಂತ ಮಂಗಳೂರಿನವರು, ಅದಕ್ಕೆ ಹರಿಕೃಷ್ಣ ಪುನರೂರವರು ಅಧ್ಯಕ್ಷರು, ಮಾಜಿ ಸಾಹಿತ್ಯ ಪರಿಷತ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಂಥ ಮಂಗಳೂರಿನವರು.
ಓಕೆ ಸರ್. ಹ್ಞೂ ಸರ್. ಹ್ಞೂ ಮಂಗಳೂರವರು. Okay sir.
ಅವರು ನನ್ನನ್ನು ನನ್ನ ಲೇಖನಗಳನ್ನು ಓದಿ ಗುರುತಿಸಿ ಎರಡು ಸಾವಿರದ ಹನ್ನೊಂದರಲ್ಲಿ ಅವರು ಪ್ರತಿ ವರ್ಷ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಹನ್ನೆರಡು ಜನಕ್ಕೆ ಕೊಡ್ತಾರೆ. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು, ಶಿಕ್ಷಣ, ವ್ಯಾಯಾಮ, ವೈದ್ಯ, ಆಯುರ್ವೇದ, ನೃತ್ಯ, ಕ್ರೀಡೆ, ವಿದ್ಯಾಭ್ಯಾಸ, ಸಮಾಜ ಸೇವೆ, ಜ್ಯೋತಿಷ, ಈ ರೀತಿ
ಸಾಧನೆ ಮಾಡಿದಿರೋ, ಕ್ರೀಡೆ ಕ್ರೀಡೆ ವಿದ್ಯಾಭ್ಯಾಸ, ಹ್ಞೂ ಹ್ಞೂ ಹಲವಾರು ರಂಗೀತ.
ಈ ರೀತಿ ಸೇವೆ ಸಲ್ಲಿಸನ್ನು ಗುರುತಿಸಿ ತಾವಾಗಿ ನಾವಾಗಿ ಹೋಗಿ ಅವ್ರು ಕೇಳಲ್ಲ ಏನಲ್ಲ, ಗುರುತಿಸಿ ರಾಜ್ಯ ಮಟ್ಟದ ಚೈತನ್ಯಶ್ರೀ ಪ್ರಶಸ್ತಿ ಅಂತ ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ಹನ್ನೆರಡು ಜನ ಕೊಡ್ತಾರೆ.
ಓಕೆ
ಆ ಪ್ರಶಸ್ತಿ ನನಗೆ ದೈವ ಕೃಪೆಯಿಂದ ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ದೊರೆಯಿತು.
ಓಕೆ ಸರ್. ಸರ್, ನಿಮ್ಮ ಜ್ಯೋತಿಷ್ಯ ಇದಕ್ಕೆ ನಮ್ಮ ಕರ್ನಾಟಕದಲ್ಲಿ ಏನಾರ ಸಂಘ ಸಂಸ್ಥೆಗಳು ಇದು ಮಾಡ್ಕೊ ಟ್ರಸ್ಟ್ ಏನಾರು ಮಾಡಿದ್ದೀರಾ ಸರ್ ನೀವು ಜ್ಯೋತಿಷ್ಯದಿಂದ?
ಮಾಡಿದ್ದೀವಿ. ನಮ್ಮ Karnataka Federation of Astrologers and Astrological Institutions ಅಂತ ಒಂದು ಫೆಡರೇಷನ್ ಇದೆ.
ಫೆಡರೇಷನ್ ಎಲ್ಲಿ ಸರ್ ಕೇಂದ್ರ ಕಚೇರಿ ಇರೋದು?
ಫೆಡರೇಷನ್ ಆಫ್ ಬೆಂಗಳೂರು ಹಲಸು, ಬೆಂಗಳೂರು ಹಲಸು.
ಬೆಂಗಳೂರಲ್ಲಿ. ಓಕೆ ಸರ್, ನೀವು ಅಲ್ಲಿಗೆ ಮೆಂಬರಾ sir?
Of course I am affiliated to Karnataka Sanskrit University. ನಾನು ಮೈ ಇದನ್ನೆಲ್ಲ ನಮ್ಮ ಸಾಧನೆಯನ್ನು ನೋಡಿದ ನಂತರ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ, ಚಾಮರಾಜಪೇಟೆ, ಬೆಂಗಳೂರು, ಇವರು ನನ್ನನ್ನು ರೆಕಗ್ನೈಸ್ ಮಾಡಿ ಮನೆಯಲ್ಲಿ ಜ್ಯೋತಿಷ್ಯ ಕಲಿಸೋದಕ್ಕೆ ನನಗೆ ಅನುಮತಿ ಕೊಟ್ಟಿದ್ದಾರೆ.
ಓಕೆ,
The what you call it as affiliation. I am affiliated to Karnataka Sanskrit University, Chamarajpet, Bangalore, right from nineteen thirteen.
Chamarajpet, Bengaluru.
ಆಮೇಲೆ they have given various courses and prescribed syllabus for that.
Okay,
That syllabus I teach here in my hall, and those people take examination and get certificate from Bangalore University.
teacher sir, ಜ್ಯೋತಿಷ್ಯದಲ್ಲಿ ಇವಾಗ ಹಂತ ಹಂತವಾಗಿ ಬೇರೆ ಬೇರೆ ಕೋರ್ಸ್ಗಳಿದೆ ಸರ್ ಇವಾಗ.
ಹಾಂ, ಒಂದೇ ಸಾರ್ತಿ ಯಾರು ಎಮ್ ಎಗೆ ಹೋಗೋಕ್ಕಾಗಲ್ಲ.
ಯಾವ್ಯಾವ ಕೋರ್ಸ್ಗಳಿದೆ ಸರ್ ಅದು? ಇಲ್ಲ, ಯಾವ ಹಂತ ಐತೆ ಸರ್ ಅದು ಜ್ಯೋತಿಷ್ಯ?
ಫಸ್ಟ್ ಮೊದಲನೇ
ಇವಾಗ ನಾವೇ ಜ್ಯೋತಿಷ್ಯ ಕಲಿಬೇಕಾದ್ರೆ ಫಸ್ಟ್ ಪ್ರಥಮ ಏನೋ ಅಂತಲ್ಲ
ಪ್ರಥಮ ಅಂದರೆ ಅದಕ್ಕೆ ಮೊದಲನೇ ಕೋರ್ಸ್ ಹೆಸರು Certificate course in astrology ಅಂತ.
step. ಓಕೆ ಸರ್,
ಎರಡನೇ ವರ್ಷ ಡಿಪ್ಲೊಮಾ ಇನ್ ಅಸ್ಟ್ರಾಲಜಿ ಅಂತ.
ಇದು ಸರ್ಕಾರ ಮಟ್ಟಕ್ಕೆ ನಡೀತದೆ ಸರ್ ಇದು exam ಎಲ್ಲಾನು ಇಂಡಿಯಾದ ನಡೀತಿದೆ ಅದು certificate course.
ಹಾಂ, recognised by Government of India, certified course. First year certificate course in astrology, second year diploma in astrology, third year advance diploma in astrology, fourth year B A in astrology, fifth year M A in astrology, two years.
Okay
ಇದನ್ನೆಲ್ಲ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಕಂಡಕ್ಟ್ ಮಾಡುತ್ತೆ. Only by those institutions affiliated to it. I am one among that. I am the only person in Mysore.
okay sir. Sir, ನಮ್ಮ ಮೈಸೂರಲ್ಲಿ ಸುಮಾರು ಜನ ಯಾವುದು ಕೋರ್ಸ್ ಇಲ್ಲದೇ ಇಲ್ಲಿಗಲ್ ಆಗಿ ಯಾವ್ದಾದ್ರು ಹೋಟ್ಲುಗಳಲ್ಲಿದ್ದು ಜ್ಯೋತಿಷ್ಯ ಹೇಳ್ಕೊಡ್ತೀವಿ ಅಂತ ಫೋನ್ ನಂಬರ್ ಹಾಕಿ ಟಿ ವಿಲೆಲ್ಲ ಹಾಕಿ ಇದು ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಆ ಪೂಜೆ ಮಾಡಿಸಿ ಈ ಪೂಜೆ ಮಾಡಿ ಅಂತ ತುಂಬ ಬಡವರಿಗೆ ವಂಚನೆ ಮಾಡ್ತಾವ್ರೆ ಸರ್.
ಇಲ್ಲ,
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಅದು ಅನ್ಕ್ವಾಲಿ ಅನ್ಕ್ವಾಲಿಫೈಡ್ ಪರ್ಸನ್ಸ್ ಮಾಡ್ತಾ ಇರೋದು.
ಸುಮಾರು ಅನ್ಕ್ವಾಲಿಫೈಡ್. ಹ್ಞೂ
ಈ ಹೋಟೆಲ್ಗಳಲ್ಲಿ ಉಳ್ಕೊಳ್ಳೋದು, ಲಾಡ್ಜಲ್ಲಿ ಲಾಡ್ಜಲ್ಲಿ ಇದ್ದೀವಿ,
ಹ್ಞೂ ಇಂಥ ನಂಬರಲ್ಲಿ ಇದ್ದೀವಿ ಬನ್ನಿ ಅಂತಾರೆ. ಹಾಂ ಇಷ್ಟು ವರ್ಷದಿಂದ ಇದ್ದೀವಿ ನಾವು,
ಏನು ಶಾಶ್ವತವಾಗಿ ಇದ್ದೀವಿ, ಅದೆಲ್ಲ ಬೋಗಸು ಸರ್, ಅದೆಲ್ಲ ನಂಬಕ್ಕಾಗೋದಿಲ್ಲ.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು
ಇದ್ರ ಬಗ್ಗೆ ಆಳವಾದ ಒಂದು
ಸರ್? ಅದಕ್ಕೆ ಸರ್ಕಾರ ಕಡಿವಾಣ ಹಾಕೋಕ್ಕಾಗಲ್ವಾ ಸರ್? ಅದು
ಕಡಿವಾಣ ಹಾಕ್ಬೋದು.
ಇಲ್ಲಿಗಲ್ ಆಗಿ ಎಲ್ಲ ಇದು ಮಾಡಿ.
ಇದು ನೋಡಿ, ಪ್ರಪ್ರಥಮವಾಗಿ ಇದೇನಪ್ಪ ಅಂತಂದರೆ,
ಹಾಂ ಸರ್, ನೀವು ಬ್ಯಾಂಕ್ ವೃತ್ತಿ ಮಾಡೋ ಟೈಮಲ್ಲೇ ನೀವು ಈ ಜ್ಯೋತಿಷ್ಯ ಕ್ಷೇತ್ರಕ್ಕೆ ಬಂದ್ರ ಸರ್?
ಆಫ್ಕೋರ್ಸ್ ಜ್ಯೋತಿಷ್ಯ ಕಲಿತದ್ದು, ಅದರ ಬಗ್ಗೆ ಬೇಕಾದಷ್ಟು ಸಾಧನೆ ಸಾಧನೆಗಳು ಮಾಡೋದು, ಪುಸ್ತಕಗಳು ಬರೆದದ್ದು, ಬ್ಯಾಂಕ್ ವೃತ್ತಿಯಲ್ಲಿ ಇದ್ದಾಗಲೇ ನನಗೆ ಬ್ಯಾಂಕ್ ವೃತ್ತಿ ನನಗೇನು ಅಡ್ಡಿ ಆಗಲೇ ಇಲ್ಲ.
ಅದ್ರ ಜೊತೆ ಜೊತೆನೆ ಮಾಡ್ಕೊಂಬಂದ್ರಿ.
ಮೈಸೂರು ಮಿತ್ರಕ್ಕೆ ಪ್ರತಿ ಭಾನುವಾರ ವಾರ ಭವಿಷ್ಯ ಅಂಕಣಕಾರರಾಗಿ ಇದುವರೆಗೆ ಸಾವಿರದ ಒಂಬೈನೂರ ಏ ಅಲ್ಲ ಎರಡು ಸಾವಿರದ ಏಳನೇ ಇಸ್ವಿಯಿಂದ ಬರಿತಾ ಇದ್ದೀನಿ. ಅದರಿಂದ ಪಬ್ಲಿಕ್ ಬರೋದು, ನಮ್ಮ ಕಾಲಂ ನೋಡಿ ಪಬ್ಲಿಕ್ ಮನೆಗೆ ಬರ್ತಾರೆ ಶಾಸ್ತ್ರ ಕೇಳಲಿಕ್ಕೆ, ಜಾತಕ ಬರೆಸೋಕ್ಕೆ. ಸಾರ್ವಜನಿಕರು ಮನೆಗೆ ಹುಡುಕೊಂಡು ಬರ್ತಾರೆ. ನಾನಂತೂ ಎಲ್ಲೂ ಹೋಗಿ ಹೇಳೋಲ್ಲ, ಮನೆಗೆ ಹೋಗ ಇಲ್ಲ ಇಲ್ಲ ಆ ಥರ ಎಲ್ಲ ವ್ಯಾಪಾರ ವೃತ್ತಿಯಿಂದ ಮಾಡ್ತಾ ಇಲ್ಲ.
ಮನೆಗಳಿಗೆ ಅಲ್ಲೂ ಹೋಗಲ್ಲ, ಫೋನ್ ಮಾಡಿದ್ರೆ ಹೋಗಲ್ಲ ನೀವು. ಹೌದು ಸರ್,
ಒಂದು ಸೇವಾ ವೃತ್ತಿ ಅಂತ ಹೇಳಿ ತುಂಬ ನಾಮಿನಲ್ ಚಾರ್ಜಸ್, ಅವ್ರಿಗೆ ಶೋಷಣೆ ಆಗಬಾರ್ದು, ಹೊರೆ ಆಗಬಾರ್ದು.
ಓಕೆ ಸರ್. ಅವ್ರು ಹೊರೆ ಆಗಬಾರ್ದು,
ಅದು ನನ್ನ ಗುರುಗಳು ಕಲಿಸ್ಕೊಟ್ಟಂಥ ಒಂದು ದಿವ್ಯ ಮಾರ್ಗದರ್ಶನ.
ಮಾರ್ಗದರ್ಶನ.
ಹೀಗೆ ಪುಸ್ತಕಗಳನ್ನು ಬರೆಯೋದಕ್ಕೂ ಮನೆಯವರ ಸಹಕಾರನೂ ಇತ್ತು.
ಹ್ಞೂ
ನನ್ನ ಎರಡನೇ ಪುಸ್ತಕ ಧನಲಕ್ಷ್ಮಿ ಒಲುಮೆಗೆ ನೂರೆಂಟು ಸೂತ್ರಗಳು,
ಹ್ಞೂ
ಇದು ಮೂರು ಸಾರ್ತಿ ಮರುಮುದ್ರಣ ಆಗಿದೆ, ತುಂಬ ಜನಪ್ರಿಯ ಪುಸ್ತಕ.
ಓಕೆ ಸರ್.
ಮತ್ತು ಇದು ಒಂದು ನನ್ನ ಒಂದು ಮಾಸ್ಟರ್ ಪೀಸ್ ಅಂತ ಹೇಳ್ಬೋದು, ನಿತ್ಯ ಭವಿಷ್ಯ ಪ್ರದೀಪಿಕಾ ಅಂತ.
ಹ್ಞೂ
ಜ್ಯೋತಿಷ್ಯ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗ್ತಕ್ಕಂಥ ಒಂದು ಒಳ್ಳೆ ಬುಕ್.
ತುಂಬ ಉಪಯುಕ್ತದ ಗ್ರಂಥ ಸರ್. ನೀವು ಕನ್ನಡದಲ್ಲ ಇಲ್ಲ ಇಂಗ್ಲೀಷಲ್ಲೂ ಬರ್ದಿದ್ದೀರಾ ಸರ್ ಇದು ಜ್ಯೋತಿಷ್ಯ ಬುಕ್ಗಳೆಲ್ಲನೂ?
ಇಂಗ್ಲೀಷಲ್ಲಿ ಲೇಖನಗಳನ್ನು ಬರೆದಿದ್ದೇನೆ, ಬುಕ್ಸ್ ಬರೆದಿಲ್ಲ.
Okay sir.
ನನ್ನ ಲೇಖನಗಳು ಅಸ್ಟ್ರಾಲಜಿಕಲ್ ಮ್ಯಾಗಝೈನು ಬಿ ವಿ ರಾಮನ್ ಅವರ ಸಂಪಾದಕತ್ವದಲ್ಲಿ ನಡೀತಂಥ ಪೇಪರ್ ಅದು, ಅದರಲ್ಲಿ ಬರೆದಿದ್ದೀನಿ.
ಹ್ಞೂ
ಬಿ ವಿ ರಾಮನ್ ಅವರ ಕಾಲ ನಂತರ ಗಾಯತ್ರಿ ದೇವಿ ವಾಸುದೇವ್ ಅವರು ಅದರ ಚೀಫ್ ಎಡಿಟರ್ ಆಗಿದ್ದರು. ಅವರ ಎಡಿಟರ್ಶಿಪ್ಪಲ್ಲೂ ನನ್ನ ಲೇಖನಗಳು ಪಬ್ಲಿಷ್ ಆಗಿದೆ.
ಯಾವ ಪೇಪರ್ ಓದ್ರಿ ಸರ್ ಅದು?
Astrological magazine monthly, ಇಡೀ ಬೆಂಗಳೂರು ಎಪ್ಪತ್ತು ವರ್ಷ ಪಬ್ಲಿಕೇಶನ್, ಎಪ್ಪತ್ತನೇ ವರ್ಷನೋ ಎಪ್ಪತ್ತೈದನೇ ವರ್ಷ ನಡೀತಾ ಇದೆ.
Astrology Bengaluru sir ಅದು? ಬೆಂಗಳೂರು. ಓಕೆ ಓಕೆ ಸರ್. ಎಪ್ಪತ್ತು ವರ್ಷ ಸ್ವತಂತ್ರ ಹತ್ತತ್ರನೇ.
ಬಂದ ಪೂರ್ವದಿಂದನೂ ಹ್ಞೂ ಬಿ ವಿ ರಾಮನ್ ಅವರ ಅಧ್ಯಕ್ಷತೆಯಲ್ಲೇ ಸಂಪಾದಕತ್ವದಲ್ಲೇ ಅರವತ್ತು ವರ್ಷ ನಡೀತು.
ಹಾಂ, Okay sir.
ನಂತರ ಅವ್ರ ಮಗಳು ಗಾಯತ್ರಿ ದೇವಾಸನ ನಡೆಸ್ತಾ ಇದ್ದಾರೆ.
ನೀವು ಈ ವೃತ್ತಿಗೆ ಸರ್ ನಿಮ್ಮ ಮನೆಯವ್ರ ಸಹಕಾರದ ಬಗ್ಗೆ ಹೇಳಿ ಸರ್.
ಮನೆಯವರ ಸಹಕಾರ ಇದ್ದೇ ಇದೆ.
ಹ್ಞೂ ಯಾವ ಥರ ಸಾಥ್ ಕೊಟ್ರಿ ನಿಮಗೆ ಬಿಗಿನಿಂಗ್ನಲ್ಲಿ?
ಅವರು ಬರೀರಿ, ನಿಮ್ಗೆ ಇಷ್ಟ ಬಂದದನ್ನು ಚೆನ್ನಾಗಿ ಬರೀರಿ,
ಹ್ಞೂ
ಹಸ್ತಪ್ರತಿ ಕೊಡಿ, ನಾನು ನೋಡ್ಕೊಡ್ತೀನಿ,
ಎಡಿಟ್ ಮಾಡಿಕೊಡ್ತೀನಿ.
ಹ್ಞೂ ತಿದ್ದು ಕೊಡ್ತೀನಿ, ಓದಿ ಹಸ್ತಪ್ರತಿ ಓದಿ ತಿಳಿಸಿ ಅದರ ಬಗ್ಗೆ ನನ್ನ ಒಂದು ಅಭಿಪ್ರಾಯವನ್ನು ಹೇಳ್ತೀನಿ ಅಂತ ತಿಳಿಸ್ತಾ ಇದ್ರು.
ಹ್ಞೂ ಹ್ಞೂ
ಅವ್ರನ್ನ ನನ್ನ ಎಲ್ಲ ಬುಕ್ಕಲ್ಲೂ ಅವರ ಬಗ್ಗೆ ಒಂದು ಅರ್ಪಣೆಯನ್ನು ಮಾಡಿದ್ದೀನಿ, ಅವ್ರನ್ನ ನೆನೆಸ್ಕೊಂಡಿದ್ದೀನಿ.
ಓಕೆ.
ನನ್ನ ಗುರುಗಳ ಆದಿಯಾಗಿ, ನನ್ನ ತಂದೆ ತಾಯಿಗಳ ಆದಿಯಾಗಿ, ನಮ್ಮ ಧರ್ಮ ಪತ್ನಿ ಆದಿಯಾಗಿ ಎಲ್ಲರನ್ನೂ ನೆನೆಸ್ಕೊಂಡಿದ್ದೀನಿ.
ಧರ್ಮಪತ್ ಧರ್ಮಪತ್
ನನ್ನ ನಾನೂರು ಲೇಖನಗಳು ವಿವಿಧ ಪತ್ರಿಕೆಗಳಲ್ಲಿ, ಮಾಸಿಕಗಳಲ್ಲಿ, ಸಾಪ್ತಾಹಿಕಗಳಲ್ಲಿ ಬಂದಿದೆ. ಅದರಲ್ಲಿ ಎಪ್ಪತ್ತೆರಡು ಮುಖ್ಯ ಲೇಖನಗಳನ್ನು ಆಯ್ಕೆ ಮಾಡಿ ಒಂದು ಪುಸ್ತಕ ಮಾಡಿದ್ದೀನಿ. ಆ ಪುಸ್ತಕದ ಹೆಸರು ಸುವಿಚಾರ ಸೌರಭ ಅಂತ.
ಹೌದು ಸರ್. ಹ್ಞೂ ಸರ್, ಮುಂದಕ್ಕೆ ಇವಾಗ ನಿಮ್ಮ ಮಕ್ಕಳು ಎಷ್ಟು ಸರ್ ಈಗ?
ಇಬ್ಬರು ಗಂಡು ಮಕ್ಕಳು, ಹ್ಞೂ ಒಬ್ಬರಾಗಿದೆ, ಇನ್ನೊಬ್ರಿಗಾಗಿದೆ.
ಇಬ್ಬರು ಗಂಡು ಮಕ್ಕಳು. ಮದುವೆ ಆಗೈತೆ, ಇನ್ನೊಬ್ರು ಮಾಡಬೇಕು. ಸರಿ, ಯಾರಾದರೂ?
ನನ್ನ ಜೀವನದ ಇನ್ನೊಂದು ದೊಡ್ಡ ಮೈಲಿಗಲ್ಲು ಸಾಧನೆ ಅಂತಂದರೆ ಮೈಸೂರಿನ ಸುತ್ತೂರು ಶಿವರಾಶ್ವರ ಶಿವರಾತ್ರೇಶ್ವರ ಪಂಚಾಂಗ. ಸುತ್ತೂರು ಶಿವರಾತ್ರೇಶ್ವರ ಪಂಚಾಂಗದಲ್ಲಿ ಈಗ ಕಳೆದ ಐದು ವರ್ಷಗಳಿಂದ ಗುರುಗಳು ನನ್ನ ಕೈಯಲ್ಲಿ ವರ್ಷ ಭವಿಷ್ಯನ ಬರೆಸ್ತಾ ಇದ್ದಾರೆ.
Okay sir.
ಪಂಚಾಂಗದಲ್ಲಿ ಪ್ರಿಂಟ್ ಆಗುತ್ತೆ ಸುತ್ತೂರು ಶಿವರಾತ್ರೇಶ್ವರ ಪಂಚಾಂಗದಲ್ಲಿ. ದೊಡ್ಡ ಗುರುಗಳು ಅನುಮತಿ ಕೊಟ್ಟು, ನಿಮ್ಮ ಭಾಷಾ ಶೈಲಿ ಚೆನ್ನಾಗಿದೆ,
ಎಷ್ಟು ವರ್ಷ ಆಯಿತು ಸರ್ ಇವಾಗ ಇದು ಶುರು ಮಾಡಿದ್ದೀವಿ ಪಂಚಾಂಗದ ಬರೆಯೋದು?
ಅದು ಪಂಚಾಂಗ ತುಂಬ ವರ್ಷದಿಂದ ಬರುತ್ತೆ, ಎಪ್ಪತ್ತು ವರ್ಷದಿಂದ.
ಓಕೆ
ನನಗೆ ಅವಕಾಶ ಕೊಟ್ಟದ್ದು ಅದು ನನ್ನ ಜೀವನದ ದೊಡ್ಡ ಸಾಧನೆ. ನನ್ನ ಜೀವನ, ನನ್ನ ಜ್ಯೋತಿಷ್ಯ ಸಾಧನೆಯಲ್ಲಿ ಸಂದಂಥ ತುಂಬ ದೊಡ್ಡ ಗೌರವ ಅಂತ ಭಾವಿಸ್ತೀನಿ ನಾನು. ಸುತ್ತೂರು ಪಂಚಾಂಗದಲ್ಲಿ ಬರಿಬೇಕು ಅಂತ ಹೇಳಿದ್ರೆ ಸಾಮಾನ್ಯ ಅಲ್ಲ ಅದು. ಅದು ನನಗೆ ಒಂದು ದೈವ ಕೃಪೆ, ನನಗೆ ಶಾರದೆ ಒಲಿದು ಅದನ್ನು ಬರೆಸ್ತಾ ಇದ್ದಾರೆ ಅಂತ ನಾನಂತೂ ನಂಬಿದ್ದೀನಿ. ಹಾಗೆಯೇ ನನ್ನ ಹತ್ರ ಬಂದಂಥ ಕ್ಲೈಂಟ್ಗಳು, ಸರ್ ನೀವು ಹೇಳಿದ್ರಿ ಹೀಗಾಯಿತು, ಹೀಗೆ ನಡೀತು, ನಮ್ಗೆ ಒಳ್ಳೇದಾಯಿತು, ನಮ್ಗೆ ಚೆನ್ನಾಗಾಗಿದೆ ಅಂತ ಬರ್ತಕ್ಕಂಥ ಬಹಳ ಕ್ಲೈಂಟ್ಸ್ ಇದ್ದಾರೆ.
ಓಕೆ ಸರ್,
ಅವ್ರಿಗೆಲ್ಲ ನಾನು ಯಾರನ್ನೂ ಮೋಸ ಮಾಡೋದಿಲ್ಲ, ಆಮೇಲೆ ಶೋಷಣೆ ಮಾಡೋಲ್ಲ. ಬೆಂಗಳೂರಿನೆಲ್ಲ ಹೋದರೆ ಐದು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಅದು ಆ ಥರ ಎಲ್ಲ ಆ ಥರ ಎಲ್ಲ ಮಾಡಲೂಬಾರ್ದು.
ಬರೋದು ಸರ್. ಈ ಜ್ಯೋ ಸರ್, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇವಾಗ ಈ ಬಂದಿದ್ದಕ್ಕೆ ನಿಮಗೆ ನಿಮ್ಗೇನು ತೃಪ್ತಿ ಇದೆ ಸರ್ ಇವಾಗ ಜೀವನದಲ್ಲಿ? ಫೈನಲ್ ಕ್ವಶನ್, ಈ
ನನಗೆ ನನಗೆ ನಿಜವಾಗ್ಲೂ ನನಗೆ ಬಹಳ ತೃಪ್ತಿ ಇದೆ.
ಜನಸೇವೆಯಲ್ಲಿ ಮಾಡಿದಿರಲ್ಲ, ಅದ್ರಲ್ಲಿ ಏನು ತೃಪ್ತಿ ಬಗ್ಗೆ ಹೇಳಿ. ಹೌದು ಸರ್.
ಏನು ಹೇಳುತ್ತೆ, ಗ್ರಹಾಧೀನಂ ಜಗತ್ಸರ್ವಂ ಗ್ರಹಾಧೀನಂ ನರಾವರ ಕಾಲಜ್ಞಾನಂ ಗ್ರಹಾಧೀನಂ ಗ್ರಹಾಹ ಕರ್ಮಫಲಪ್ರದಾಹ. ಗ್ರಹಗಳು ಇಡೀ ಜಗತ್ತೇ ಗ್ರಹಗಳ ಅಧೀನದಲ್ಲಿದೆಯಂತೆ. ಕಾಲಜ್ಞಾನ ಅನ್ನುವುದು ಗ್ರಹಗಳ ಅಧೀನದಲ್ಲಿದೆ. ಒಂದು ಗಂಟೆ ಆಗೋದು, ಒಂದು ದಿನ ಆಗೋದು, ಒಂದು ವಾರ ಆಗೋದು, ಮಾಸ ಆಗೋದು, ಸಂವತ್ಸರ ಆಗೋದು ಎಲ್ಲವೂ ಗ್ರಹಗಳ ಕಂಟ್ರೋಲಲ್ಲೇ ಇರೋದು. ನಾವು ಮಾಡ್ತಾ ಇಲ್ಲ, ನಾವು ಕೈಲಿ ಮಾಡೋಕ್ಕೆ ಸಾಧ್ಯವೂ ಇಲ್ಲ. ಗ್ರಹಾಹ ಕರ್ಮ ಫಲಪ್ರದಾಹ, ಗ್ರಹಗಳು ನಮ್ಮ ನಮ್ಮ ಕರ್ಮದಂತೆ ನಮಗೆ ಫಲಗಳನ್ನು ಕೊಡ್ತಾರೆ ಹೊರತು ಅದು ಯಾರಿಗೂ ಬಿಟ್ಟಿದ್ದಲ್ಲ.
ಸರ್, ಡೆಲ್ಲಿಯಲ್ಲಿ ಒಂದು ಜಂತರ್ ಮಂತರ್ ಅಂತ ಐತೆ ಸರ್. ಅಲ್ಲಿ ಆ ಜಂತರ್ ಮಂತರಲ್ಲಿ ಕೂತಿ ಅನ್ನೋದು ಭವಿಷ್ಯ ಬರೀತಾರ ಅಂತ ಕೇಳ್ಪಟ್ಟೆ.
ಹಾಂ ಸರ್,
ಕ್ಯಾಲೆಂಡ್ರು.
ಇವಾಗ ರಾಷ್ಟ್ರೀಯ ಪಂಚಾಂಗ ಅಂತ ಬರುತ್ತೆ.
ಅದ್ರ ಬಗ್ಗೆ ಸರ್ ಎಲ್ಲಿ ಸರ್?
ರಾಷ್ಟ್ರೀಯ ಪಂಚಾಂಗ ಡೆಲ್ಲಿಯಿಂದ ಗೌರ್ಮೆಂಟೇ ಮಾಡುತ್ತೆ.
ಓ ಹಾಂ ಹ್ಞೂ ಸರ್.
ಅದಕ್ಕೆ ಒಂದು ಆಯನಾಂಶ ಅಂತ ಇಟ್ಕೊಳ್ತೀವಿ. ಅದು ಆಯನಾಂಶ ಅಂತ ಒಂದು ಡಿಸೈಡಿಂಗ್ ಪಾಯಿಂಟ್ ಅದು.
Okay sir.
ಅದು ನಾವು ಫಾಲೋ ಮಾಡ್ತಿರೋದು ಎನ್ ಸಿ ಲಾಹಿರಿ ಆಯನಾಂಶ ಅಂತ, ನಿರ್ಮಲಚಂದ್ರ ಲಾಹಿರಿ. ಸ್ವಾತಂತ್ರ್ಯಕ್ಕೆ ಪೂರ್ವವಾಗಿ ಅದನ್ನು ನಿರ್ಣಯ ಮಾಡಿದ್ರು. ಹತ್ತಾರು ಪಂಚಾಂಗಗಳು ಬೇರೆ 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 ಥರ ಬರೀತಾರೆ. ಏಕರೀತಿಯಾದಂಥ ಪಂಚಾಂಗ ಭಾರತಕ್ಕೆ ಇರಬೇಕು ಅಂತ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿ ಅದಕ್ಕೆ ಒಂದು ಕಮಿಟಿ ಮಾಡಿ, ಆ ಕಮಿಟಿ ಅಧ್ಯಕ್ಷರಾದಂಥ ಬಂಗಾಳದ ನಿರ್ಮಲ ಚಂದ್ರ ಲಾಹಿರಿ ಅಂತ ಅವರು ಅದಕ್ಕೆ ಅಧ್ಯಕ್ಷರಾಗಿದ್ದರು. ಈಗ ಒಂದು ರಾಷ್ಟ್ರೀಯ ಪಂಚಾಂಗ ಏಕರೂಪವಾಗಿ ಬರ್ತಾ ಇದೆ. ಅದೆಲ್ಲ ಕಡೆಯಿಂದಲೂ ಅನುಸರಿಸಿ ನಡೀತಾ ಇದೆ.
ಸರ್, ಇವಾಗ ಮದುವೆ ಟೈಮಲ್ಲಿ ಇವಾಗ ನಾವು ಜಾತಕ ಈ ಥರ ತೋರಿಸ್ತೀವಲ್ಲ ಸರ್, ಇವಾಗ ಡೇಟ್ ಆಫ್ ಬರ್ತು ಟೈಮಿಂಗ್ ಎಲ್ಲ ಕೊಡ್ತೀವಿ. ಅವಾಗ ಯಾವ ಥರ ನೀವು ಅವ್ರಿಗೆ ಇದು ಮಾಡ್ತೀರಾ ಸರ್ ನೀವು?
ಬೇಕು. ಇವಾಗ ನಿರ್ಣಯ ಮಾಡ್ತಕ್ಕಂಥ ಸಮಯನೇ ಮುಖ್ಯ.
ಆ ಟೈಮಲ್ಲಿ ಜಾಗತಿಗಳು ಸ್ಥಳ
ಟೈ ಡೇಟು, ಟೈಮು, ಸ್ಥಳ ಮೂರು ಮುಖ್ಯನೇ. ಆ ಟೈಮ್ಗೆ ಆ ಸ್ಥಳ ಯಾತಕ್ಕೆ ಮುಖ್ಯ? ಆ ಲಾಂಜಿಟ್ಯೂಡ್ ಲ್ಯಾಟಿಟ್ಯೂಡ್ ಬೇಕು.
ಓಕೆ.
ನೀವು ಏಕ ಕಲ್ಕತ್ತಾದಲ್ಲಿ ಲಾಂಜಿಟ್ಯೂಡು ಮೈಸೂರಲ್ಲಿಲ್ಲ, ಮೈಸೂರಿನ ಲಾಂಜಿಟ್ಯೂಡು ಗುಜರಾತ್ಗಿಲ್ಲ.
ಮೈಸೂರು ಬೇರೆ ಇದೆ, ಇಲ್ಲಿರೋದು ಅಮೇರಿಕಾದಲ್ಲಿ ಇಲ್ಲ, ಚೇಂಜ್ಗಳಾಯ್ತು, ಬೇರೆ ವಿಷಯ ಗೊತ್ತಾಯ್ತು.
ಹಾಂ, ಅದೇ ಅದು. ಈವನ್ ನನಗೆ ವಿದೇಶಗಳಿಂದಲೂ ಫೋನ್ ಮಾಡಿ, ಸರ್ ನಮ್ಮ ಮಗು ಜನನ ಆಗಿದೆ ಅಕ್ಲ್ಯಾಂಡ್ನಲ್ಲಿ, ಕ್ಯಾಲಿಫೋರ್ನಿಯಾದಲ್ಲಿ, ಅಟ್ಲಾಸ್ ಅಟ್ಲಾಂಟಾದಲ್ಲಿ, ಜಾತಕ ಬರ್ಕೊಡಿ, ನಾವು ಮೈಸೂರಿನವರು, ನಾವು ಬಂದಾಗ ನಿಮಗೆ ಭೇಟಿ ಆಗ್ತೀವಿ.
ಜಾತಕ ಬರ್ಕೊಡಿ
ಹಾಗೆಲ್ಲ ನನ್ನ ಕ್ಲೈಂಟ್ಸು ವಿದೇಶದಲ್ಲೂ ಇದ್ದಾರೆ.
ಸರ್. ಇನ್ನೊಂದು ಮುಖ್ಯವಾದ ಪ್ರಶ್ನೆ, ಇವಾಗ ಮನುಷ್ಯ ಹುಟ್ಟಾದ್ಮೇಲೆ ಸರ್ ಅವನು ಮರಣನೂ ಗೊತ್ತಾಯ್ತದೆ ಅಂತಲ್ಲ ಸರ್ ಜ್ಯೋತಿಷಲ್ಲಿ, ನಿಜನಾ ಸರ್ ಅದು?
ಖಂಡಿತ, ಬಟ್ ಹೇಳಬಾರ್ದು ಅಂತ ಇದೆ, ಗೌಪ್ಯವಾಗಿರ್ಬೇಕು ಅಂತ ಇದೆ.
ಹಾಂ, ಅದು ಗೋಪ್ಯ ಅಂತ ಅದು ಐತೆ.
ಅದು ಆಯುರ್ನಿರ್ಣಯ ಆಯುರ್ನಿರ್ಣಯದಲ್ಲಿ ಗಣಿತ ಭಾಗ ಇದೆ.
ಜನ ಮನುಷ್ಯ ಹುಟ್ಟಾದ್ಮೇಲೆ ಮರಣದ ಡೇಟ್ ಫಿಕ್ಸ್ ಆಗಿರ್ತದೆ. ಹ್ಞೂ
ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ ಕರಾರುವಕ್ಕಾಗಿ ಲೆಕ್ಕ ಹಾಕಿ ಗಣಿತ ಹೇಳಿದರೆ ಇವರು ಯಾವಾಗ ಇವರಿಗೆ ಅಂತ್ಯಕಾಲ ಸಂಭವಿಸ್ತದೆ ಅಂತ ಹೇಳಬಹುದು.
ಆ ಜ್ಞಾನಿಗಳು, ಮಹಾಜ್ಞಾನಿಗಳು ಗೊತ್ತಾಯ್ತದೆ ಅದು ಯಾವ ಥರ.
ಇದ್ದಾರೆ. ಅದರಲ್ಲಿ ನಮ್ಮ ಫ್ಯಾಮಿಲಿನಲ್ಲೇ ಅದು ನಡೆದಿದೆ.
ನಿಮಗೂ ಆ ಥರ ಅನುಭವಗಳಾಗೈತಾ ಸರ್?
ನಮ್ಮ ದೊಡ್ಡಪ್ಪ ಅವರು ಶಿವರಾಮರಾವ್ ಅಂತ, ಅವರು ಅವರ ಸ್ನೇಹಿತರು ಇಂಥ ದಿನ ತೀರ್ಕೊಳ್ತಾರೆ ಅಂತ ಒಂದು ಚೀಟಿಲಿ ಬರೆದ್ಬಿಟ್ಟು ಒಂದು ಹೆಂಚು ಕೆಳಗಡೆ ಇಟ್ಟಿದ್ರು, ಅವ್ರ ಮನೆ ಹೆಂಚು ಕೆಳಗಡೆ.
ಹ್ಞೂ Okay sir.
ಅವ್ರದ್ದು ಅವಸಾನ ಆದಾಗ ಆ ಹನುಮಂತರಾಯರ ಮಕ್ಕಳು ಬಂದು, ಮಾಮ ಮಾಮ ಬನ್ನಿ ಸ್ವಲ್ಪ ಇಲ್ಲಿ ನೋಡಿ ಬನ್ನಿ, ನಮ್ಮ ತಂದೆ ಹೇಳ್ತಾ ಇಲ್ಲ ಅಂತ. ಅಲ್ಲಿ ಹೆಂಚು ಕೆಳಗಡೆ ಒಂದು ಚೀಟಿ ತೆಗೆದು ನೋಡು ಅಂತ ಹೇಳಿದ್ದಾರೆ. ಆ ಚೀಟಿ ತೆಗೆದು ನೋಡಿದ್ರೆ ಹನುಮಂತರಾಯರ ಮರಣ ಇಂಥ ದಿನ ಅಂತ ಬಂದಿದೆ.
ಹ್ಞೂ ಹ್ಞೂ ಡೇಟು ಮೊದಲೇ ಪೂರ್ವ ನಿರ್ಧಾರ ಆಗಿರ್ತದೆ ಸರ್ ಅದು ಮಾತ್ರ.
ಅಂತ ಜ್ಞಾನಿಗಳಿದ್ರು ನಮ್ಮ ದೊಡ್ಡಪ್ಪ ಅವರೇ.
ಹ್ಞೂ
ನನಗೆ ಬರ್ಬೇಕಾದ್ರೂ ಅದು ಜೀನ್ ಫ್ಯಾಕ್ಟ್ರಿನೇ, ಸುಮ್ಮನೆ ಬಂದಿಲ್ಲ ಅಂತ ನಾನಂತೂ ತಿಳ್ಕೊಂಡಿದ್ದೀನಿ.
ಓಕೆ.
ಹಾಗೆ.
ಮಾಟ ಮಂತ್ರಗಳೆಲ್ಲ ಅಥರ್ವಣ ವೇದದಲ್ಲಿ ಹೇಳಿ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೇನೆ ಒಂದು ಸಪ್ರೇಟ್ ವೇದ ಇದೆ. ಬಟ್ ಅದನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ತಕ್ಕಂಥ ದ್ರವ್ಯಗಳು ಶುದ್ಧವಾಗಿರಬೇಕು.
ಹ್ಞೂ
ಈಗ ವರ್ಣಸಂಕರ ಅಂತ ಇವಾಗ ನಡೀತಾ ಇರೋ ಕಾಲ ವರ್ಣಸಂಕರ ಕಾಲ.
ನಡೀತಾ ಇರೋ ಕಾಲ ವರ್ಣಸಂಕರ. ಹ್ಞೂ
ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ ಎಲ್ಲ ಒಂದೇನೆ. ಹೋಟೆಲ್ ಹೋದ್ರೆ ಶೂದ್ರನು ಸಪ್ಲೈ ಮಾಡ್ತಾ ಇರ್ತಾನೆ, ಯಾರೋ ತಿಂದು ಸ್ಪೂನ್ನ ಬಾಯಲ್ಲಿ ಹಾಕೊಂಡು ನಾವೇ ತಿಂತಾ ಇರ್ತೀವಿ.
ಹ್ಞೂ
ಇದನ್ನ ವರ್ಣಸಂಕರ ಅಂತ ಕರೆದ್ರು. ದ್ರವ್ಯ ಸಂಕರ ಸಂಕರಣ ಸಂಕರ ದ್ರವ್ಯ ಸಂಕರ ಅಂದ್ರೆ ಯಾವ ವಸ್ತುವಿನಲ್ಲೂ ಶುದ್ಧತೆ ಇಲ್ಲ. ಅದನ್ನ ಇಟ್ಕೊಂಡು ನೀವು ಮಾಟ ಮಂಟ್ಲ ಮಾಡಿದ್ರೆ ಅದ್ಯಾವುದು ಫಲಿಸೋದಿಲ್ಲ,
ಅದು ಅಟ ಇದು ಅಟ್ಯಾಕ್ ಆಗಲ್ವಾ ಸರ್ ಮನುಷ್ಯರಿಗೆ ಅದು?
ಆಟ ಆಗೋಲ್ಲ. ಶು ಇದು ವಸ್ತು ಶುದ್ಧಿನೇ ಇಲ್ವಲ್ಲ, ದ್ರವ್ಯ ಶುದ್ಧಿ ಇಲ್ಲ, ಎಲ್ಲ ವರ್ಣಸಂಕರ, ದ್ರವ್ಯ ಸಂಕರ ಅಥರ್ವಣ ವೇದದಲ್ಲಿದೆ. ಮಂತ್ರಯಂತ್ರಗಳು, ತಂತ್ರಗಳು ಎಲ್ಲ ಇದೆ.
ಅದು
ಭಾವಶುದ್ಧಿಯಿಂದ ಮಾಡಿ.
ಏನೋ ಬ್ಲ್ಯಾಕ್ ಮ್ಯಾಜಿಕ್ ಅಂತಾರಲ್ಲ ಸರ್?
ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಅದು ಕಣ್ಕಟ್ಟು, ಅದೆಲ್ಲ ನಾನು ನಂಬೋದು ಇಲ್ಲ ಅದನ್ನು.
ಹ್ಞೂ ಹ್ಞೂ ಸರಿ ಹೇಳಿ ಸರ್.
ದೈವ ಶಕ್ತಿಯ ಮುಂದೆ ಯಾವ ದುಷ್ಟ ಶಕ್ತಿನೂ ನಿಲ್ಲೋದಿಲ್ಲ. ಅದಕ್ಕೆ ಬೇಕಾದಷ್ಟು ಉದಾಹರಣೆಗಳಿದೆ. ಜೀವಂತವಾಗಿ ಹೇಳಬೇಕಂದ್ರೆ ಇವಾಗ ಒಂದು ಸಣ್ಣ ಒಂದು ಉದಾಹರಣೆ ಹೇಳ್ತೀನಿ ನಾನು. ಭೂಮಿಯ ಮೇಲೆ ಹುಲಿ, ಸಿಂಹ, ಚಿರತೆ ಒಂದು ಸಾರ್ತಿಗೆ ಮೂರು ನಾಲ್ಕು ಮರಿಗಳನ್ನು ಹಾಕುತ್ತೆ. ಗೋವು ಒಂದೇ ಮರಿ ಹಾಕೋದು. ಭೂಮಿಯ ಮೇಲೆ ಚಿರತೆ, ಸಿಂಹ, ಹುಲಿಗಳ ಸಂತತಿ ಜಾಸ್ತಿ ಇದೆಯೋ, ಗೋವುಗಳ ಸಂತತಿ ಜಾಸ್ತಿ ಇದೆಯೋ?
ಪ್ರಾಣಿಗಳು
ಗೋವುಗಳದೇ ಜಾಸ್ತಿ ಇರೋದು.
ಗೊಬ್ಬರ ಜಾಸ್ತಿ ಇದೆ ಸರ್.
ಅಲ್ಲೇ ತಿಳ್ಕೋಬೇಕು, ಸಜ್ಜನರಿಗೆ ಒಳ್ಳೆಯ ಸಮಯ, ದೈವಶಕ್ತಿನೇ ನಡೆಯೋದು, ದುಷ್ಟಶಕ್ತಿ ನಡೆಯಲ್ಲ. ಎಂಥ ಉದಾಹರಣೆ ನೋಡಿ. ಹುಲಿ, ಸಿಂಹ, ಚಿರತೆ ಒಂದ್ ಸಾರ್ತಿಗೆ ನಾಲ್ಕು ಮರಿ ಹಾಕುತ್ತೆ. ಗೋವು ಯಾವ ಪ್ರಪಂಚದ ಮೇಲೆ ಯಾವ ಸಂತತಿ ಜಾಸ್ತಿ ಇದೆ? ಗೋವುಗಳಿದೆ.
ಹ್ಞೂ ಸರ್, ಕಡೆಯದಾಗಿ ಇವಾಗ ನಮ್ಮ ವೀಕ್ಷಕರಿಗೆ ಸರ್ ನಿಮ್ಮ ಬಗ್ಗೆ ಸ್ವಲ್ಪ ಇದು ಕನ್ಕ್ಲೂಷನ್ ಮಾಡಿಬಿಡಿ ಸರ್.
ಇದರಿಂದ ಹ್ಮ್ ಹ್ಮ್
ಇದು ಫೋಕಸ್ ನ್ಯೂಸ್ ಇಲ್ಲಿ ಆನ್ ಮಾಡಿರೋದು ಫೋಕಸ್ ನ್ಯೂಸ್ ಅಂತ ಸರ್ ಚಾನಲ್ಲು, ಅದ್ರಿಗೆ
ಹ್ಮ್ ನಮ್ಮ ಫೋಕಸ್ ನ್ಯೂಸ್ ಚಾನೆಲ್ನ ವೀಕ್ಷಕವೃಂದದವರು ಈ ಚಾನೆಲ್ಗೆ ಬೆಂಬಲಿಸಿ ಅವರನ್ನ ಸಪೋರ್ಟ್ ಮಾಡಬೇಕು, ವೀಕ್ಷಿಸಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಚಂದಾದಾರರಾಗಬೇಕು.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ.
ಇದು ಒಳ್ಳೆಯ ಒಂದು ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಇವರು ಮುಂದೆ ಬಂದಿದ್ದಾರೆ. ಅದಕ್ಕೆ ನಾವು ಪ್ರೋತ್ಸಾಹವನ್ನು ಕೊಡಬೇಕು ಸಾರ್ವಜನಿಕರು ಅಂತ ಹೇಳ್ತಾ ಕೇಶವಮೂರ್ತಿ, ಮೈಸೂರು, ನಮಸ್ಕಾರ ಮಾಡ್ತೇನೆ.